ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ಎಲ್ರಿಗೂ ಗೊತ್ತಿದೆ, ಮಿಥುನ್ ಅವ್ರನ್ನ ನಾವು ಪರಿಚಯ ಮಾಡ್ಕೊಂಡು ಬಂದ್ವಿ, ಅವರ ಆರ್ಟ್ಗಳನ್ನ ನೋಡಿದ್ವಿ, ಆಮೇಲೆ ಅವರ ಲೈಫ್ ಸ್ಟೋರಿನ ನಾವು ಜರ್ನಿನ ನಾವು ಕೂಡ ಎಂಜಾಯ್ ಮಾಡಿದ್ವಿ. ಅವರ ಒಂದೊಂದು ಪ್ರಾಡಕ್ಟ್ಸ್ಗಳು ಯಾವ್ಯಾವ ಒಂದು ಪ್ರೋಗ್ರಾಮ್ಸ್ಗಳಿಗೆ ಹೋಗುತ್ತೆ, ಆಮೇಲೆ ಯಾವ ರೀತಿಯ ಪ್ರಾಡಕ್ಟ್ಸ್ಗಳನ್ನ ಅವರು ತಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಒಂದು ಆಸಕ್ತಿ ಮೂಡ್ತು. ಹಾಗಾಗಿ ಅವ್ರ ಹತ್ರ ಮಾತಾಡಲಿಕ್ಕೆ ಅಂತ ಬಂದಿದ್ದೀನಿ ನಾನು. ಮತ್ತು ಅವ್ರು ಮಾಡಿರ್ತಕ್ಕಂಥ ಪ್ರಾಡಕ್ಟ್ಸ್ಗಳ ಸ್ವಲ್ಪ ಪರಿಚಯವನ್ನು ನಿಮಗೆ ನಾನು ಫೋಟೋಸ್ ಎಲ್ಲ ಸ್ವಲ್ಪ ಹಾಕಿರ್ತೀನಿ. ಖಂಡಿತವಾಗ್ಲೂ ನೋಡಿ, ಯಾರಿಗಾದ್ರೂ ಯೂಸ್ಫುಲ್ ಅಂತ ಅನಿಸುತ್ತೋ ಅಂತಂದರೆ ಯಾರ್ದಾದ್ರು ಪ್ರೋಗ್ರಾಮ್ಗಳಾಗಿರ್ಬೋದು, ಬರ್ತ್ಡೇ, ಮದುವೆ ಅಥವಾ ಬೇರೆ ಏನಾದ್ರು ಇವೆಂಟ್ಸ್ಗಳಿಗೆ ಅವ್ರಿಗೆ ಇವ್ರು ಮಾಡ್ತಕ್ಕಂಥ ಪ್ರಾಡಕ್ಟ್ಸ್ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಅವ್ರನ್ನ ಅಪ್ರೋಚ್ ಮಾಡ್ಬೋದು, ಅಂದರೆ ಆ ಐಟಮ್ಸ್ಗಳಿಗೋಸ್ಕರ. ಸೊ ಬನ್ನಿ ಹೋಗೋಣ, ಮಿಥುನ್ ಅವ್ರನ್ನ ಭೇಟಿಯಾಗೋಣ. ಬನ್ನಿ ವೀಕ್ಷಕರೇ, ಮಿಥುನ್ ಅವ್ರನ್ನ ಭೇಟಿಯಾಗೋಣ, ಕೇಳೋಣ ಏನೇನು ಪ್ರಾಡಕ್ಟ್ಸ್ಗಳನ್ನ ಅವ್ರು ನಮಗೆ ಪ್ರೋಗ್ರಾಮ್ಗಳಿಗೆ ಮಾಡಿಕೊಡ್ತಾರೆ ಅಂತ ಅಂದ್ಬಿಟ್ಟು ಕೇಳೋಣ. ಮಿಥುನ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ನಿಮ್ಮ ಆರ್ಟ್ಗಳನ್ನ ನಮ್ಮ ವೀಕ್ಷಕರು ತುಂಬ ಇಷ್ಟಪಟ್ಟರು. ಆಮೇಲೆ ನಿಮ್ಮ ಒಂದು ಪ್ರಾಡಕ್ಟ್ಸ್ಗಳ ಬಗ್ಗೆ ಅವ್ರಿಗೆ ತುಂಬ ಖುಷಿ ಆಯಿತು. ಸ್ಪೆಷಲಿ ಆ ಮೊಟ್ಟೆ ಒಳಗಡೆ ಮಾಡಿರ್ತಕ್ಕಂಥ ಆರ್ಟ್ ಇರ್ಬೋದು, ಅಥವಾ ನಮ್ಮ ಏರ್ಫೋರ್ಸ್ ಅವ್ರಿಗೊಂದು ಇದು ಕಳಿಸಿದ್ರಿ ನೀವು, ಅದು ತುಂಬ ಚೆನ್ನಾಗಿತ್ತು.
ಓಕೆ,
ಎಲ್ಲ ಕಮೆಂಟ್ ಬಾಕ್ಸಲ್ಲಿ ನನಗೆ ತುಂಬ ಕಮೆಂಟ್ ಮಾಡಿದರು.
ಹಾಂ,
ನನಗೆ ಇವಾಗ ಒಂದು ವಿಷಯ ನನಗೆ ಗೊತ್ತಾಗಬೇಕು, ಏನಂತಂದರೆ ನೀವು ಯಾವ ಯಾವ ಸಮಾರಂಭಗಳಿಗೆ ನಿಮ್ಮ ಪ್ರಾಡಕ್ಟ್ಸ್ಗಳನ್ನ ಮಾಡಿಕೊಡ್ತೀರಾ ಅಂತ.
ಓಕೆ. ನೀವು ಅವತ್ತು ತೋರಿಸಿದ ಆರ್ಟೆಲ್ಲ ನನ್ನ ನಂದು ಈ ಜರ್ನಿದು ಬಿಗಿನಿಂಗ್ ಇದದು, ಅಂದರೆ ಪಾರ್ಟ್ ಆಫ್ my journey.
ಹೌದು ಹೌದು,
ಬಟ್ ಇವಾಗ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಕಮರ್ಷಿಯಲ್ ಪರ್ಪಸ್ಸಿಗೆ ಜಾಸ್ತಿ ಯೂಸ್ ಆಗ್ತಾಯಿದೆ. ಲೈಕ್ ಇವೆಂಟ್ ಮ್ಯಾನೇಜ್ಮೆಂಟ್ನವ್ರು ಬರ್ತಾರೆ, ಸ್ಕೂಲ್ ಸ್ಟೂಡೆಂಟ್ಸ್ ಬರ್ತಾರೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಬರ್ತಾರೆ, ಆರ್ಟ್ ಕಾಲೇಜ್ ಸ್ಟೂಡೆಂಟ್ಸ್ ಬರ್ತಾರೆ, ಆರ್ಕಿಟೆಕ್ಚರಲ್ ಈ ಥರ ಎಲ್ಲ.
ಓಕೆ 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 ಹಾಂ ಹಾಂ
ಅವರು ಅವ್ರದ್ದು ಡಿಸೈನ್ ತೊಗೊಂಬಂದು ಕೊಡ್ತಾರೆ, ನಾನು ಪ್ರಾಡಕ್ಟ್ಸ್ ಮಾಡಿಕೊಡ್ತೀನಿ, ಲೈಕ್ ಪೇಪರ್ ಮೇಲೆ, ಎಮ್ ಡಿ ಎಫ್ ಮೇಲೆ ಎಲ್ಲ. ಮತ್ತು ಗಿಫ್ಟಿಂಗ್ನವ್ರು ಬರ್ತಾರೆ, ಈ ಫೋಟೋಸ್ ಎಲ್ಲ ಗಿಫ್ಟ್ ಮಾಡೋಕ್ಕೆ ಅವರು ಯಾರಿಗಾದರೂ ಸರ್ಟಿಫಿಕೇಟ್ ಥರ ಕೊಡೋದಿದ್ರೆ ಅವ್ರೂ ಬರ್ತಾರೆ.
ಹ್ಞೂ ಹ್ಞೂ ಓಕೆ ಹಾಂ ಹ್ಞೂ okay
ಅಂದರೆ mainly customised products.
Okay.
Normally ನಿಮಗೆ ರೆಡಿಮೇಡ್ ಗಿಫ್ಟ್ ಶಾಪಲ್ಲೆಲ್ಲ ಏನು ಸಿಗುತ್ತೆ, ಅದು ರೆಡಿ ಸಿಗುತ್ತೆ, ಅಂಥದ್ದು ಒಂದು ತೌಸಂಡ್ ಪೀಸಸ್ ಮಾರ್ಕೆಟಲ್ಲಿ ಇರುತ್ತೆ.
ಹಾಂ ಓಕೆ
ನಾನೇನು ಮಾಡ್ತಾ ಇದ್ದೀನಿ, ಅದು ಟೋಟಲಿ ಕಸ್ಟಮೈಸ್ಡ್ ಇರುತ್ತೆ.
ಓಕೆ
ಅವರು ಆ ಕಸ್ಟಮರ್ಗೆ ಒಂದು ಕೊಟ್ಟರೆ ನೆಕ್ಸ್ಟ್ ಟೈಮ್ ನಾನು ಮಾಡಿದಾಗ ಅದು ಬೇರೆ ಥರನೇ ಬರುತ್ತೆ, ಸೇಮ್ ಅಂತೂ ಇರಲ್ಲ.
ಹಾಂ ಹಾಂ ಇರಲ್ಲ. ಹಾಂ
ಸೊ ಹಾಗಾಗಿ ಟೋಟಲಿ ಕಸ್ಟಮೈಸ್ಡ್ ಬೇಕಾದವರು, ಪರ್ಸ್ನಲೈಸ್ಡ್ ಬೇಕಾದವರು ನನ್ನ ಹತ್ರ ಬರ್ತಾರೆ.
ಹಾಂ ಹಾಂ ಓಕೆ, ಯಾರು ಯಾವ ರೀತಿ ಪ್ರಾಡಕ್ಟ್ ಬೇಕು ಅಂತ ನಿಮಗೆ ಬಂದು ಹೇಳಿದ್ರೆ ಆ ಥರ ನೀವು ಕ್ರಿಯೇಟ್ ಮಾಡಿ ಕೊಡ್ತೀರಾ?
ಹೌದು, ನಾನು ಮಾಡಿ ನಾನು ಮಾಡಿಕೊಡ್ತೀನಿ.
ಓಕೆ
ಯೂಶ್ವಲಿ ಯಾರಿಗೋ ಒಬ್ಬರಿಗೆ ಒಂದು ಸೆಂಡ್ ಆಫ್ ಇರುತ್ತೆ ಆ ಒಂದು ಕಂಪ್ನಿಯಲ್ಲಿ, ಅವರು ಅವ್ರದ್ದು ಯಾವುದೋ ಒಂದು ಗ್ರೂಪ್ ಫೋಟೋ ಇರುತ್ತೆ, ತುಂಬ ಮೆಮೊರಿಯಬಲ್ ಟೈಪ್ದು.
ಹ್ಞೂ ಹೌದು. ಹಾಂ ಹ್ಞೂ ಹ್ಞೂ ಓಕೆ
ಸೊ ಆ ಥರ ಫೋಟೋಸ್ ತಂದು ಕೊಟ್ಟಾಗ ಅದನ್ನು ನಾನು ಫೋಟೋ ಎನ್ಗ್ರೇವ್ ಮಾಡಿಕೊಡ್ತೇನೆ.
ಓಕೆ.
ಅದು ಲೈಫ್ ಟೈಮ್ ವುಡ್ ಮೇಲೆ ಮಾಡಿರೋದ್ರಿಂದ ಈ ಫೋಟೋ ಆದ್ರೂ ನಿಮ್ಗೊಂದು ಫೋರ್ ಫೈವ್ ಇಯರ್ಸಿಗೆ ಹಾಳಾಗುತ್ತೆ, ಇದು ಹಾಳಾಗಲ್ಲ.
ಹಾಂ, ಮೆಮೊರಿ. ಹಾಂ ಹ್ಞೂ ಹೌದು, ಹಾಳಾಗಲ್ಲ. ಹಾಂ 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 ಓಕೆ.
ಪ್ಲಸ್ ಯುನೀಕ್ ಆಗಿರುತ್ತೆ ಎನ್ಗ್ರೇವಿಂಗಲ್ಲಿ. ಮತ್ತು ಆಶ್ರಮದವ್ರು ಬರ್ತಾರೆ.
ಹಾಂ ಹಾಂ
ಆಶ್ರಮದವ್ರು ಅವರದ್ದೇ ನಾವು ಚಕ್ರಾಸು ಅದೆಲ್ಲ ಇದು ಮಾಡಿ ಸ್ಟೆನ್ಸಿಲ್ ಥರ ರಂಗೋಲಿ ಸ್ಟೆನ್ಸಿಲ್ಸ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ. ಹಾಂ ಹ್ಞೂ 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 ಹ್ಞೂ
ರೆಸಿನ್ ಆರ್ಟಿಸ್ಟ್ ಬರ್ತಾರೆ.
ಹ್ಞೂ ಹ್ಞೂ
ಅವರೇ ರೆಸಿನ್ ಆರ್ಟ್ ಮಾಡೋಕ್ಕೆ ಫಸ್ಟಿಗೆ ಗೋಲ್ಡಲ್ಲಿ ನೇಮೆಲ್ಲ ಹಾಕಬೇಕು, ಅವ್ರು ಬರ್ತಾರೆ.
ಹ್ಞೂ ಹ್ಞೂ
ಈ ಹ್ಯಾಂಡ್ ಮೋಲ್ಡ್ ಎಲ್ಲ ಮಾಡ್ತಾರೆ ಗೊತ್ತಾ, ಮಕ್ಕಳದ್ದು ಈ ಥರ ಕೈ ಹಿಡ್ಕೊಂಡು ಅವ್ರು ಅದ್ರ ಕೆಳಗಡೆ ಹೆಸರು ಹಾಕಕ್ಕೆ ಬರ್ತಾರೆ.
ಓಕೆ. ಹಾಂ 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 ಓಕೆ, ಆ ಥರದ್ದೆಲ್ಲ. ಹಾಂ ಹಾಂ ಓಕೆ ಓಕೆ.
ಮತ್ತು ಈ ಥರ ಈ ಪುನೀತ್ ಮಾಡಿದ್ದೀನಲ್ಲ ಆ ಟೈಪ್ದು
ಹಾಂ ಹಾಂ ಓಕೆ. ಹ್ಞೂ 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 ಲೀಫ್ ಆರ್ಟ್ ಟೈಪ್ ಇದೆ.
ಗಿಫ್ಟ್ ಮಾಡೋಕ್ಕೆ ಫೋಟೋಸ್ ಗಿಫ್ಟ್, ಹಾಂ
ಇದೊಂದು ಸಲ ತೆಗಿಬೋದಾ? ಆಗುತ್ತಾ? ತೆಗಿಯೋಣವಾ? ಓಕೆ, ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಫೋಟೋಸ್ ಗಿಫ್ಟಿಂಗಿಗೆ ತೊಗೊಂಡು ಹೋಗ್ತಾರೆ.
ಹೌದು, ನೋಡಿ ವೀಕ್ಷಕರೇ ಎಷ್ಟು ಚೆನ್ನಾಗಿದೆ ಅಂತ. ಇದು ನಮ್ಮ ಅಪ್ಪು ಅವ್ರದ್ದು ಲೀಫ್ ಲೀಫಲ್ಲಿ ಮಾಡಿರ್ತಕ್ಕಂಥದ್ದು ಇದು. ಇದು ಫೋಟೋ. ಹಾಂ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ. ಓಕೆ, ತುಂಬ ಚೆನ್ನಾಗಿದೆ ಇದು. ಓಕೆ.
ಮತ್ತು ಮನೆ ನೇಮ್ ಬೋರ್ಡ್ಸ್ ಮಾಡ್ತೀನಿ, ಅದು ಟೋಟಲಿ ಯುನಿಕ್ ಇರುತ್ತೆ.
ಓ ಹಾಂ ಹಾಂ
Around two fifty name boards ಮಾಡಿದ್ದೀನಿ ಪಾಸ್ಟ್ ಫೋರ್ ಇಯರ್ಸಲ್ಲಿ.
ಓ, ಅಂದರೆ ಮನೆಗಳಿಗೆಲ್ಲ ಹೆಸರುಗಳೆಲ್ಲ ಇಡ್ತಾರಲ್ಲ ಅದಕ್ಕೆ.
ಮನೆ ಮನೆ ಹೌದು, ಔಟ್ಡೋರ್ಗೆ ಅದು ಯೂಶ್ವಲಿ ಹ್ಯಾಂಡ್ ಪೇಂಟೆಡ್ ಇರುತ್ತೆ, hand carved and hand painted ಇರುತ್ತೆ.
ಓಕೆ, ಔಟ್ಡೋರ್ಗೆ. ಹಾಂ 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 ಓಕೆ. ಹಾಂ ಹಾಂ
ಇಲ್ಲ ದೇವರು ದೇವ್ರ ಮನೆ ಇರುತ್ತಲ್ಲ, ಅಲ್ಲಿ ಒಳಗೆ ಹಾಕೋಕ್ಕೆ ಕೆಲವ್ರು ತೊಗೊಂಡು ಹೋಗ್ತಾರೆ.
ಹಾಂ ಓಕೆ ಓಕೆ.
ಎಲ್ಲ ಥರದವರು ಬರ್ತಾಯಿದ್ದಾರೆ.
ಎಲ್ಲ ಥರದವ್ರು ಬರ್ತಾರೆ. ಅಂದರೆ ಈವೆಂಟ್ ಮ್ಯಾನೇಜ್ಮೆಂಟ್ ಅವರು ಕೂಡ ನಿಮ್ಮನ್ನು ಅಪ್ರೋಚ್ ಮಾಡಿದ್ರೆ ನೀವು ಅವ್ರಿಗೇನು ಸಜೆಸ್ಟ್ ಮಾಡ್ತಾರೆ ಅದನ್ನು ನೀವು ಪ್ರಾಡಕ್ಟ್ನ ಕ್ರಿಯೇಟ್ ಮಾಡಿ ಕೊಡ್ತೀರಾ ನೀವು?
ಹೌದು ಹೌದು ಹೌದು, ಯೂಶ್ವಲಿ ಕಪಲ್ಸ್ ನೇಮ್ ಇರುತ್ತೆ, ಅಥವಾ ಎಂಗೇಜ್ಮೆಂಟ್ ರಿಂಗ್ ಇಡೋಕ್ಕೆ ಒಂದು ಇವಾಗದ್ದು ಟ್ರೆಂಡ್ ಅದು, ಒಂದು ಪ್ಲೇಟ್ ಮೇಲೆ ರಿಂಗ್ ಬಾಕ್ಸಸ್ ಇಟ್ಟು ಹಿಂದ್ಗಡೆ ಫ್ಲವರ್ ಎಲ್ಲ ಡೆಕೋರೇಷನ್ ಮಾಡ್ತಾರೆ.
ಹಾಂ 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 ಓಕೆ ಓಕೆ
ಅದ್ರದ್ದು ಬೇಸ್ ಡಿಸೈನ್ಸ್ ನಾನು ಕ್ರಿಯೇಟ್ ಮಾಡಿಕೊಡ್ತೀನಿ ಅವರಿಗೆ.
ಓಕೆ ಓಕೆ ಹಾಂ ಹಾಂ. ಆಮೇಲೆ ಇದು ಮದುವೆ ಸಮಾರಂಭಗಳಿಗೆ ಅಂತ ರಿಟರ್ನ್ ಗಿಫ್ಟು ಅಂತ ಬರ್ಡೇಗೆ ರಿಟರ್ನ್ ಗಿಫ್ಟ್ ಟೈಪ್ ಏನಾದರೂ ಆ ಥರದ್ದು ಏನಾದ್ರು ಮಾಡ್ಕೊಡ್ತೀರಾ?
ಹೌದು ಹೌದು, ಬ ಬರ್ತ್ಡೇಗೆ ರಿಟರ್ನ್ ಗಿಫ್ಟ್ಸ್ ಎಲ್ಲ ಮಾಡ್ತೀನಿ.
ಓಕೆ
ಇಲ್ಲಿದೆ ನೋಡಿ
ಓಕೆ, ಇದು ಬರ್ಡೇಗೆ ಯಾರೋ ಮಾಡಿಸಿರೋದಲ್ವಾ?
ಇದು. ಹೌದು, ಅಂದರೆ ಥೀಮ್ ಬೇಸ್ಡ್.
ಹ್ಞೂ ಓಕೆ. ಹಾಂ ಹಾಂ, ಅಂದರೆ ಕಸ್ಟಮೈಸ್ಡ್ ಇದು.
ಹೌದು,
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ವೀಕ್ಷಕರೇ. ಇದು ಬರ್ಡೇಗೆಲ್ಲ ರಿಟರ್ನ್ ಗಿಫ್ಟ್ ಕೊಡ್ತಾರಲ್ವಾ ಅದಕ್ಕೆ.
ಅವ್ರ ಥೀಮ್ ಹೇಳಿದ್ರೆ ಅದಕ್ಕೆ ಸರಿಯಾಗಿ ನಾನು ಡಿಸೈನ್ ಮಾಡ್ತೇನೆ.
ಓಕೆ. ಹಾಂ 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 ಓಕೆ ಓಕೆ.
ಸೊ
ಇದು ತುಂಬ ತುಂಬ ಇದೆ ನಿಮ್ಮ ಹತ್ರ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಮೊಮೆಂಟೋಸ್ ಈ ಥರದ್ದು ಮೊಮೆಂಟೋಸ್ ಎಲ್ಲ ಮಾಡ್ತೀವಿ.
ಹಾಂ ಹಾಂ ಓಕೆ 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 ಹ್ಞೂ ಹ್ಞೂ ಕಾಣಿಸ್ತಾ ಇದೆಯಲ್ಲ ವೀಕ್ಷಕರೇ, ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿಕೊಡ್ತಾರೆ ನಮ್ಮ ಮಿಥುನ್ ಅವರು. ಹಾಂ, ಇದು ನೋಡಿ.
ತುಂಬ ಚೆನ್ನಾಗಿ ಬಂದಿದೆ ಇದಂತೂ. ಇದು ಏರ್ಫೋರ್ಸ್ ಅವ್ರದ್ದು ಮಾಡಿದ್ದೆ ಅಲ್ಲ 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 ಇದು B I T Sindri.
ಅಲ್ಲ, ಇದು B I T Sindri
Okay okay Bangalore twenty twenty three.
ಅವ್ರಿಗೆ ಮಾಡಿದ್ದು.
ತುಂಬ ಚೆನ್ನಾಗಿದೆ. ಇದೆಲ್ಲ ಕಸ್ಟಮೈಸ್ ಮಾಡಿ ಮಾಡಿರ್ತಕ್ಕಂಥದ್ದು ವೀಕ್ಷಕರೇ, ದಯವಿಟ್ಟು ಗಮನಿಸಿ ಇದನ್ನು. ನಾನು ಕೆಲವು ಫೋಟೋಸ್ಗಳನ್ನು ಹಾಕ್ತೀನಿ ನಿಮಗೆ ನೋಡುವಿರಂತೆ. ಮತ್ತು ಅಂದರೆ ರಿಟರ್ನ್ ಗಿಫ್ಟ್ಗಳಿಗಾಯಿತು, ಈವೆಂಟ್ ಮ್ಯಾನೇಜ್ಮೆಂಟ್ಗಾಯಿತು, ಆಮೇಲೆ ಬೇರೆ ಇನ್ಯಾವ ಥರದ್ರಲ್ಲಿ ನಿಮಗೆ ಅಪ್ರೋಚ್ ಮಾಡ್ತಾರೆ ಎಲ್ಲ?
ಇವೆಂಟ್ನವರಾಯಿತು. ರಂಗೋಲಿ ಸ್ಟೆನ್ಸಿಲ್ಸ್, ಪೇಂಟರ್ಸ್ ಸ್ಟೆನ್ಸಿಲ್ಸ್ ಮಾಡಿಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಗೋಡೆ ಮೇಲೆ ಡಿಸೈನ್ಸ್ ಹಾಕ್ತಾರಲ್ಲ, ಅವರು ಸ್ಟೆನ್ಸಿಲ್ಸ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ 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 ಓಕೆ
ಈ ಪೇಪರ್ ಅಥವಾ ಪ್ಲಾಸ್ಟಿಕ್ ಟೈಪ್ ಮೆಟೀರಿಯಲಲ್ಲಿ ನಾನು ಕಟ್ ಮಾಡಿಕೊಡ್ತೇನೆ, ಅವ್ರು ಅದನ್ನು ಗೋಡೆ ಮೇಲೆ ಇಟ್ಟು ಪೇಂಟ್ ಮಾಡ್ಕೊತಾರೆ.
ಹಾಂ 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 ಓಕೆ ಪೇಂಟ್ ಮಾಡ್ತಾರೆ. ಇವಾಗ ಹೊರಗಡೆ ಎಲ್ಲ ಗೋಡೆ ಮೇಲೆಲ್ಲ ಹಾಕಿರ್ತಾರಲ್ಲ ನೇಮ್ ಪ್ಲೇಟು, ಅದು ಕಸ್ಟಮೈಸ್ ಮಾಡ್ತೀರಲ್ವ, ಅದಕ್ಕೆ ಯಾವ ಪೇಂಟ್ ಯೂಸ್ ಮಾಡ್ತಾರೆ ಅಂತ?
ಹೌದು, ಅದು ಅಕ್ರಿಲಿಕ್ ಪೇಂಟ್ಸ್. ನಾನು ಯೂಸ್ ಮಾಡೋದು ಅಕ್ರಿಲಿಕ್ ಪೇಂಟ್ಸ್ ಯೂಸ್ ಮಾಡ್ತೀನಿ.
ಅಕ್ರಿಲಿಕ್, ಹಾಂ, ಅದು ಲಾಂಗ್ ಲಾಸ್ಟಿಂಗ್ ಇರುತ್ತಾ?
ಹೌದೌದು, ನಾನು ಆಲ್ಮೋಸ್ಟ್ ಫೋರ್ ಫೈವ್ ಇಯರ್ಸಿಂದ ಮಾಡ್ತಾ ಇದ್ದೀನಿ, ಯಾವುದು ಕಂಪ್ಲೇಂಟ್ ಇಲ್ಲ ಇನ್ನು.
ಓಕೆ, ಹಾಂ, ಕಂಪ್ಲೇಂಟ್ ಇಲ್ಲ. ಓಕೆ ಓಕೆ
ಸೊ ಅಂದರೆ ಗುಡ್ ಕ್ವಾಲಿಟಿ ಪೇಂಟ್ ಯೂಸ್ ಮಾಡಿದ್ರೆ ಕಂಪ್ಲೇಂಟ್ ಬರಲ್ಲ.
ಓಕೆ ಓಕೆ ಸೊ ನಿಮಗೆ ಯಾವುದೇ ರೀತಿ ಪ್ರಾಡಕ್ಟ್ ತೊಗೊಂಡು ಬಂದು ನಮ್ಗೆ ಈ ಥರದ್ದು ಬೇಕು ಅಂತಂದರೆ ನೀವು ಕಸ್ಟಮೈಸ್ ಮಾಡಿ ಕೊಡ್ತೀರಾ, ಎಷ್ಟು ಪೀಸ್ ಬೇಕಾದರೂ ಮಾಡಿ ಕೊಡ್ತೀರಾ ಅಲ್ವಾ?
ಹೌದು ಹೌದು, ಮಾಡ್ಬೋದು. ಈವನ್ ಒನ್ ಪೀಸನ್ನು ಮಾಡಿಕೊಡ್ತೀನಿ.
ಓಕೆ ಓಕೆ
ಯೂಶ್ವಲಿ ಕೆಲವರು ಬಲ್ಕ್ ಆರ್ಡ್ರ್ ಮಾತ್ರ ತೊಗೊಳ್ತಾರೆ, ನಾನು ಆ ಥರ ಏನಿಲ್ಲ, ಸಿಂಗಲ್ ಪೀಸನ್ನು ಮಾಡಿಕೊಡ್ತೀನಿ.
ಹಾಂ ಹಾಂ ಓಕೆ. ಇದು ಗಮನಿಸಬೇಕಾಗಿರೋದು ವಿಷಯ ವೀಕ್ಷಕರೇ, ಸಿಂಗಲ್ ಪೀಸ್ ಇದ್ರೂ ಕೂಡ ಅವ್ರು ಅದನ್ನು ಕಸ್ಟಮೈಸ್ ಮಾಡಿಕೊಡ್ತಾರೆ. ಆಮೇಲೆ ಬಲ್ಕ್ ಆರ್ಡ್ರ್ ಕೂಡ ತಗೊಳ್ತಾರೆ. ಕೆಲವರು ಬಲ್ಕ್ ಆರ್ಡ್ರ್ ಇದ್ರೆ ಮಾತ್ರ ತಗೊಳ್ತಾರೆ, ಬಟ್ ಮಿಥುನ್ ಅವ್ರು ಹಾಗಲ್ಲ, ಸಣ್ಣ ಕೆಲಸನೂ ಅವರು ತುಂಬ ಶ್ರದ್ಧೆಯಿಂದ ಮಾಡಿಕೊಡ್ತಾರೆ ಅವರು.
ಇದು ವಾಲ್ ಆರ್ಟ್ಗೆ ಯೂಸ್ ಮಾಡ್ತಾರೆ.
ಓಕೆ. ಓ, ಇದೇನು ಮೆಟೀರಿಯಲು?
ಇದರಲ್ಲಿ ದೊಡ್ಡದು, ಇದು M D F M D ಎಫ್ಗೆ paint ಮಾಡಿರೋದು.
okay, ಹಾಂ ಹಾಂ ಹಾಂ
ಸೊ ಇದರಲ್ಲಿ ದೊಡ್ಡದು ಮಾಡ್ಬೋದು, up to three feet by three ಫೀಟ್ವರೆಗೂ ಮಾಡ್ಬೋದು.
okay. ಹ್ಞೂ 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 ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿದೆ ಇದು.
ಮಲ್ಟಿ ಲೇಯರ್ ಲೇಯರ್ ಆರ್ಟ್ ಅದು.
ಓಕೆ ಓಕೆ ಇದರಲ್ಲಿ ಎರಡು ಮೂರು ಕಲರ್ ಯೂಸ್ ಮಾಡಿದ್ದೀರಲ್ಲ, ಮೂರು ನಾಲ್ಕು ಆರಾ?
ಹೌದು, ಆರು ಕಲರ್ ಇದೆ.
Okay, red, blue, green, yellow, red. ಹ್ಞೂ, ತುಂಬ ಚೆನ್ನಾಗಿದೆ ಇದನ್ನು. ಓಕೆ, ಆ್ಯಕ್ಚುಲಿ ಅವ್ರದ್ದು ಶಾಪಲ್ಲಿ ಎಷ್ಟು ಕಲಾಕೃತಿಗಳಿದೆ ಅಂತಂದರೆ ಅವ್ರಿಗೆ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ. ಅವ್ರು ಬಂದಿದ್ದೆಲ್ಲ ಮಾಡಿ ಮಾಡಿ ಕಳಿಸ್ಬಿಡ್ತಾರೆ. ಹಾಗಾಗಿ ಎಷ್ಟೋ ಪ್ರಾಡಕ್ಟ್ಸ್ ಅವ್ರ ಹತ್ರ ಇಲ್ಲ. ಕೆಲವೊಂದು ಫೋಟೋಸ್ನ ನಾನು ನಿಮ್ಗೆ ಹಾಕ್ತೀನಿ, ನಿಮ್ಗೆ ಅವಾಗ ಐಡಿಯಾ ಬರ್ಬೋದು ಯಾವ ರೀತಿಯ ಪ್ರಾಡಕ್ಟ್ಸ್ಗಳನ್ನ ಮಿಥುನ್ ಅವ್ರು ನಮಗೆ ಮಾಡ್ಕೊಡ್ಬೋದು ಅಂತಂದ್ಬಿಟ್ಟು. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರಿದ್ದು ಲಿಂಕ್ ಹಾಕಿರ್ತೀನಿ, ಆಮೇಲೆ ಫೋನ್ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅಂದರೆ ಬೇರೆ ಏನಾದರೂ ಐಡಿಯಾ ಇದೆಯಾ ನಿಮಗೆ? ಅಂದರೆ ಇದೆಲ್ಲ ಬಿಟ್ಟು ಬೇರೆ ಏನಾದ್ರು ಐಡಿಯಾ ಇದೆಯಾ?
ಈವನ್ ಇಂಡಸ್ಟ್ರಿಯಲ್ನವ್ರು ಬರ್ತಾರೆ, ಡ್ರೋನ್ ಕಂಪನೀಸ್ನವ್ರು ಬರ್ತಾರೆ.
ಹಾಂ ಓಕೆ
ಲಾಸ್ಟ್ ಟೈಮ್ ಏರ್ ಶೋಗೆ ಹೆಲಿಕಾಪ್ಟರ್ ಮೇಲೆ ಪೇಂಟ್ ಮಾಡೋಕ್ಕಂತ ಸ್ಟೆನ್ಸಿಲ್ಸ್ ಮಾಡಿಸ್ಕೊಂಡು ಹೋಗಿದ್ರು.
ಓಕೆ ಓ ಓಕೆ ಹಾಂ ಹಾಂ
ಸೊ ಅಂದರೆ ಅದು ಎಷ್ಟೊಂದು ನನಗೂ ಗೊತ್ತಿರಲ್ಲ, ಅವ್ರು ಬಂದು ಈ ಥರದ್ದು ಮಾಡ್ತೀರಾ ಅಂತ ಕೇಳಿದಾಗ ನಾನು ಮಾಡಿಕೊಡ್ತೀನಿ.
ಓಕೆ. ಅಂದರೆ ನಿಮ್ಗೆ ಯಾವ್ದಾದ್ರು ಒಂದು ಚಿತ್ರ ತೋರಿಸಿದ್ರೆ ಆ ಥರ ಕ್ರಿಯೇಟ್ ಮಾಡ್ಕೊಡೋಕೆ ರೆಡಿ ಇದ್ದೀರಾ?
ಸೊ ಹಾಂ, ಅವರು ಗೂಗಲಿಂದ ಡೌನ್ಲೋಡ್ ಮಾಡಿರೋ ಫೋಟೋ ತೋರಿಸಿದ್ರೆ, ಡಿಸೈನಿಂಗ್ ಸ್ಕಿಲ್ ಇರೋದ್ರಿಂದ ನಾನೇ ಡಿಸೈನ್ ಮಾಡಿಕೊಂಡು ವಿದಿನ್ ಮೈ ಲಿಮಿಟೇಷನ್ನು ಮಾಡಿಕೊಡ್ತೀನಿ.
ಹಾಂ
ಸಪೋಸ್ ಅವ್ರು ಮೆಟಲ್ದು ತಂದು ತೋರಿಸಿದ್ರೆ ಮೆಟಲಲ್ಲಿ ನಾನು ಮಾಡಲ್ಲ, ಬಟ್ ಅದರ ಆಲ್ಟರ್ನೇಟ್ ಏನು ಮಾಡ್ಬೋದು ಅಂತ ಸಜೆಸ್ಟ್ ಮಾಡ್ತೀನಿ.
ಓಕೆ ಹಾಂ ಹಾಂ ಓಕೆ ಹಾಂ ಹಾಂ
ಕೆಲವ್ರು ಮಾಡಿಸ್ಕೊಂಡು ಹೋಗ್ತಾರೆ, ಇಲ್ಲ ಮೆಟಲೇ ಬೇಕನ್ನೋರು ಮೆಟಲ್ಗೆ ಹೋಗ್ತಾರೆ.
ಓಕೆ ಓಕೆ. ಮತ್ತು ಅದು ಬಿಟ್ಟು ನೀವು ನೇಮ್ ಪ್ಲೇಟ್ಗಳಲ್ಲಿ ಮನೆಗಳಿಗೆ ಮಾತ್ರನೇ ಬತ್ ಬೇರೆ ಯಾವುದಕ್ಕಾದ್ರೂ ಮಾಡ್ಕೊಡ್ತೀರಾ ಆಫೀಸ್ಗಳಿಗೆ?
ಸೊ ಆಫೀಸ್ದು ಅದೆಲ್ಲ ಅಂದರೆ ತುಂಬ ಜನ ಮಾಡ್ತಾ ಇದ್ದಾರೆ.
ಹ್ಞೂ
ಕಾಮನ್ ಆಗಿ ಮಾಡೋದು ಎಲ್ಲರೂ ಮಾಡ್ತಾ ಇದ್ದಾರೆ.
ಹ್ಞೂ
ನಾನು ಸಮಥಿಂಗ್ ಯುನೀಕ್ ಬೇಕಾಗಿದ್ದರೆ, ಇವಾಗ ನಂದು ನೇಮ್ ಬೋರ್ಡಲ್ಲಿ ನೀವು ನೋಡಿದ್ರಿ, ಆ ಥರ ನೇಮ್ ಬೋರ್ಡ್ ಸಮಥಿಂಗ್ which ಎಲ್ಲೂ ಸಿಗದೇ ಇರೋವಂಥದ್ದು, ಹಾಂ, ಆ ಥರದ್ದೆಲ್ಲ ನಾನು ಮಾಡ್ತೇನೆ.
ಹೌದು ಹೌದು, ಕ್ರಿಯೇಟಿವ್ ಆಗಿದೆ, ಯೂನಿಕ್ ಆಗಿದೆ. Okay okay.
Even ಹೋಟ್ಲಿಗೆ ಎಲ್ಲ ಮಾಡಿದ್ದೇನೆ ನಾನು ಮೊದಲು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಅದು ಅಂದರೆ ಅದರಲ್ಲಿ ಮೋಸ್ಟ್ಲಿ ಹ್ಯಾಂಡ್ ಕಾರ್ವಿಂಗ್ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ. ಓಕೆ.
ಈವನ್ ಮನೆ ನೇಮ್ ಬೋರ್ಡ್ಸು ಅಷ್ಟೇ, ಕಾರ್ವ್ ಮಾಡಿ ಮಾಡೋದ್ರಿಂದ ಅದು ಟೋಟಲಿ ಕಸ್ಟಮೈಸ್ಡ್ ಇರುತ್ತೆ.
ಹಾಂ ಹಾಂ ಓಕೆ.
ತುಂಬ ಇಷ್ಟಪಡ್ತಾರೆ ಜನ.
ಹ್ಞೂ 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 ಯಾವ್ದಾದ್ರು ಒಂದು ಐಟಮ್ನ ನಿಮಗೆ ನಾವು ಪ್ರಾಡಕ್ಟ್ ಮಾಡಿಕೊಡಿ ಅಂತ ಕೇಳಿದಾಗ ಅದು ಎಷ್ಟು ಟೈಮ್ ತಗೊಳ್ತೀರಾ ನೀವು ಮಾಡ್ಕೊಡೋಕ್ಕೆ ಅಂತ?
ಹ್ಞೂ
ಅಂದರೆ ಡಿಪೆಂಡ್ ಅಪಾನ್ ಯಾವ ಥರ ಪ್ರಾಡಕ್ಟ್ ಬರುತ್ತೆ ಅಂತನಾ ಹೇಗೆ?
ಯೂಶ್ವಲಿ ಹಾಂ, ಇವಾಗ ಲೈಕ್ ಕೀ ಚೈನಲ್ಲಾದರೆ ಒನ್ ಡೇಗೆ ಕೊಡ್ಬೋದು.
ಓಕೆ.
ಫೋಟೋ ಎನ್ಗ್ರೇವಿಂಗ್ ಆದರೆ ಟೂ ಡೇಸ್ಗೆ ಕೊಡ್ತೀನಿ ನಾನು. ಅಂದರೆ ಇವತ್ತು ಆರ್ಡ್ರ್ ಕೊಟ್ಟರೆ ನಾಳೆ ಡೆಲಿವರ್ ಆಗುತ್ತೆ.
ಹ್ಞೂ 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 ಹ್ಞೂ
ಸ್ವಲ್ಪ ದೊಡ್ಡದು ಆ ಥರದ್ದು ಸಾಯಿಬಾಬಾ ಹಾಗಿದ್ದು ಏನಾದರೂ ಇತ್ತು ಅಂದರೆ ಮೇ ಬಿ ಒನ್ ವೀಕ್ ಅಥವಾ ಟೆನ್ ಡೇಸ್ ಈ ಥರ ಎಲ್ಲ ತೊಗೊಳ್ತೀನಿ.
ಹ್ಞೂ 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 Okay.
So depends on the product.
ಒಂದು five days approximate five days ಒಳಗಡೆ ನಿಮಗೆ ಏನು ಪ್ರಾಡಕ್ಟ್ ನಿಮ್ಗೆ ಇದು ಮಾಡ್ತೀವಿ, ಸಿಂಗಲ್ ಪೀಸ್ ಆದರೆ ಫೈವ್ ಡೇಸ್ ಒಳಗಡೆ ಮಾಡ್ಕೊಡ್ಬೋದು.
ಹಾಂ, ಫೈವ್ ಡೇಸ್ ಒಳಗೆ ಸಿಂಗಲ್ ಪೀಸ್ ಆದರೆ ಫೈವ್ ಡೇಸ್ ಒಳಗೆ ಮಾಡ್ಬೋದು ಮಾಡ್ಬೋದು may be ten days.
ಬಲ್ಕ್ ಆರ್ಡರ್ ಆದರೆ ಒಂದು ten fifteen days ಆಗುತ್ತೆ.
ಹಾಂ, ಟೆನ್ ಡೇಸ್ ಹೌದು.
ಟೆನ್ ಫಿಫ್ಟೀನ್ ಡೇಸ್ ಒಳಗಡೆ. ಹಾಂ ಹಾಂ
ಲೈಕ್ ಒಂದು ಹಂಡ್ರೆಡ್ ಕೀ ಚೈನ್ಸ್ ಬೇಕು ಈ ಥರ ಎಲ್ಲ ಅಂದರೆ ಒಂದು ಫೈವ್ ಡೇಸ್ ಅಥವಾ ಟೆನ್ ಡೇಸ್ ಒಳಗೆ ಮುಗಿಸ್ಕೊಡ್ಬೋದು.
ಹ್ಞೂ ಓಕೆ ಓಕೆ. ನಿಮ್ಮ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿಡೋಣ.
ಓಕೆ,
ಯಾರಾದರೂ ಅಪ್ರೋಚ್ ಮಾಡಿದ್ರೆ ದಯವಿಟ್ಟು ಅವ್ರಿಗೆ ಸಹಕರಿಸಿ ನೀವು.
ಶೂರ್.
ಆಮೇಲೆ ಈ ಥರ ಒಂದು ಆರ್ಟನ್ನ ಇಷ್ಟಪಡೋರು ನಿಜವಾಗ್ಲೂ ನಾನು ಹೇಳ್ತೀನಿ, ಒಂದೇ ಒಂದು ಐಟಮ್ನು ಕಸ್ಟಮೈಸ್ ಮಾಡಿ ಮಾಡಿಕೊಡ್ತಕ್ಕಂಥ ಮಿಥುನ್ ಅವರು ನಮ್ಮ ಹತ್ರ ಇದ್ದಾರೆ ಇವತ್ತು. ಯಾಕಂದರೆ ಬಲ್ಕ್ ಆರ್ಡ್ರ್ ಮಾತ್ರ ತೊಗೊಂಡು, ಬಲ್ಕ್ ಆರ್ಡ್ರ್ ಇದ್ದರೆ ಮಾತ್ರ ಅವರು ನಮಗೆ ಮಾತಾಡಿಸ್ತಾರೆ, ಇಲ್ಲಾಂದರೆ ಇಲ್ಲ ಅನ್ನೋ ಒಂದು ಏನು ಸಮಾಜದಲ್ಲಿ ನಾವು ಇರುವಾಗ ಇವರು ಒಂದು ಸಿಂಗಲ್ ಐಟಮ್ ಕೂಡ ತುಂಬ ಶ್ರದ್ಧೆಯಿಂದ ಅವರು ಅದನ್ನು ಮಾಡ್ಕೊಡ್ತೀನಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ರಿಟರ್ನ್ ಗಿಫ್ಟ್ಗಳು ಬೇಕಿತ್ತು ಅಂತಂದರೆ, ಅಥವಾ ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರು ಏನಾದ್ರು ಕನ್ಸಲ್ಟ್ ಮಾಡಬೇಕು ಅಂತಿತ್ತು ಅಂದರೆ, ಆಫೀಸ್ ಅವರು ಮನೆ ಗೃಹ ಪ್ರವೇಶ ಮಾಡಬೇಕು ಅಂತ, ಮನೇನ ನೇಮ್ ಪ್ಲೇಟ್ ಮಾಡಿಸ್ಬೇಕು ಅಂತಿರೋರು ಯಾರು ಬೇಕಾದರೂ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಾನು ಅವರ ಒಂದು ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ನ ನಾನು ಹಾಕಿರ್ತೀನಿ. ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಮಿಥುನ್, ಬೇರೆ ಇನ್ನೇನಾದ್ರು ಹೇಳೋದಿದೆಯಾ ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ?
ಮೊನ್ನೆ ಒಂದು ಕಸ್ಟಮರ್ ಒಂದು ವುಡ್ಡಲ್ಲಿ ಕೀ ಇದು ಲಾಕೆಟ್ ಮಾಡಿಕೊಡ್ತೀರಾ ಅಂತ, ಪೆಂಡೆಂಟ್ ಮಾಡಿಕೊಡ್ತೀರಾ ಅಂತ ಕೇಳಿದ್ರು.
ಹಾಂ, ಓಕೆ.
ಅದು ನಾನು ಅದು ನನಗೂ ಫಸ್ಟ್ ಮಾಡಿಕೊಟ್ಟೆ ಕೊಟ್ಟೆ ಇನ್ನೂ ಒಂದು ಟೆನ್ ಪೀಸಸ್ ಏನೋ ಬೇಕು ಅಂತ ಹೇಳಿದ್ರು.
ಅದು ಮಾಡ್ತಾ ಇದ್ದೀರಾ, ಮಾಡಿಕೊಟ್ಟಾಯ್ತಾ? ಕೊಟ್ಬಿಟ್ರಾ? ಓಕೆ. ಫೋಟೋ ಇದೆಯಾ ನಿಮ್ಮ ಹತ್ರ? ಓ, ಇನ್ನೂ ಬೇಕಾ?
ಹಾಂ, ಈ ಥರ ಅದು ಚಿಕ್ಕದು.
ಓಕೆ ಓಕೆ ಓಕೆ. ಓ ಸೂಪರ್. ಹ್ಞೂ ಹ್ಞೂ ಓ, ಇದಕ್ಕೆ ಹ್ಯಾಂಗ್ ಮಾಡ್ಕೊಳಕ್ಕೆ ಇಲ್ಲಿ ಹುಕ್ ಹಾಕ್ಬಿಟ್ಟು.
ಹೌದು, ಅದು ನೆಕ್ಸ್ಟ್ ಹುಕ್ ಹಾಕಬೇಕು.
ಓಕೆ, ಡನ್.
ಸೊ ಆ ಥರ ಸಮಥಿಂಗ್ ಯುನೀಕ್ ಇದ್ದಾಗ ಹೌದು.
ಯೂನಿಕ್ ಆಗಿರೋದು ಮಾಡ್ಕೊಡ್ತೀನಿ ಅಂತ. ಓಕೆ.
ಮದುವೆ ಅಥವಾ ಎಂಗೇಜ್ಮೆಂಟ್ಗೆ ಇರುತ್ತೆ.
ಹಾಂ ಹಾಂ ಓಕೆ
ಗೋಲ್ಡನ್ ಅಕ್ರಿಲಿಕ್ಕಲ್ಲಿ ಮಾಡಿರೋದು.
ಓಕೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ ವೀಕ್ಷಕರೇ, ತುಂಬ ಚೆನ್ನಾಗಿದೆ. ಈ ಥರದ್ದು ತುಂಬ ಮಾಡಿಕೊಟ್ಟಿದ್ದಾರೆ. ಅವ್ರ ಹತ್ರ ತುಂಬ ಇದೆ, ಆದರೆ ಇಲ್ಲಿಲ್ಲ, ಮಾಡಿ ಮಾಡಿ ಕೊಟ್ಬಿಡ್ತಾರಲ್ವ, ಹಾಗಾಗಿ ತುಂಬ ಇಟ್ಕೊಂಡಿರ್ತಾರೆ ಅವರು.
ಇದು ನೋಡಿ, ಇದೊಂದು ಯುನಿಕ್ product.
ಇದನ್ನು ಜಾಗ್ರತೆಯಾಗಿ ಇಟ್ಬಿಡಿ. ಹಾಂ, ಈ ಥರದ್ದು ಈ ಥರದ್ದು ಅಂದರೆ ಯಾರಿಗಾದ್ರೂ fruits, ಹೌದು ಹೌದು, ಅಥವಾ ಹೂಗಳಿಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು.
Fruits dining table ಮೇಲೆ ಫ್ರೂಟ್ಸ್ ಇಡ್ಬೋದು.
ನೋಡಿ, ಈ ಥರದ್ದೆಲ್ಲ ಮಾಡಿಕೊಡ್ತಾರೆ.
ಅದು ವಾಷಬಲ್ ಇರುತ್ತೆ, ಹಾಗಾಗಿ ಎನಿ ಪ್ರಾಬ್ಲಮ್ ವಾಷಬಲ್.
ಓಕೆ, ವಾಷಬಲ್ ಇದು. ಓಕೆ, ಇದು ವಾಷಬಲ್ ಕೂಡ ಅಂತ ಹೇಳ್ತಾ ಇದ್ದಾರೆ ನೋಡಿ ವೀಕ್ಷಕರೇ, ಚೆನ್ನಾಗಿದೆ ಇದನ್ನು.
ಸೊ
ಓಕೆ, ನಂಗೆ ಇದು ಭಾಳ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿ ಬಂದಿದೆ ಇದು. ಬಟ್ ತುಂಬ ಡೆಲಿಕೇಟ್ ಆಗಿದೆ ಇದು.
ಇದು ಇದು unique type of cake toppers.
Okay, oh birthday birthday ಟೈಮಲ್ಲಿ ಕೇಕ್ ಮೇಲೆ ಇಡ್ತಕ್ಕಂಥದ್ದು.
ಹೌದು,
ಓಕೆ, ಬರ್ಡೇ ಟೈಮಲ್ಲಿ ಕೇಕ್ ಮೇಲೆಲ್ಲ ಇಡ್ತಾರಲ್ಲ, ಆ ಥರದ್ದೆಲ್ಲ ಮಾಡಿಕೊಡ್ತಾರೆ ನೋಡಿ. ಬಲ್ಕಲ್ಲಿ ಆರ್ಡ್ರ್ ಕೊಟ್ಟರು ಮಾಡ್ತಾರೆ, ಸಿಂಗಲ್ ಸಿಂಗಲ್ ಆಗಿ ಅವರು ಒಂದು ಪೀಸ್ ಕೊಟ್ಟರು ಮಾಡಿಕೊಡಿ ಅಂದರೂ ಮಾಡಿಕೊಡ್ತಾರೆ.
ಈ ಥರದ್ದು ಯಾರೂ ಮಾಡಲ್ಲ.
ಓಕೆ, ಇದು ಚೆನ್ನಾಗಿದೆ.
ಇದು ಚಕ್ರಾಸ್ ಯೋಗ ಮಾಡೋಕ್ಕೆ.
ಓಕೆ, ಹಾಂ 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 ಇದು ನೋಡಿ ವೀಕ್ಷಕರೇ, ನಮ್ಮ ದೇಹದಲ್ಲಿ ಚಕ್ರಾಸ್ ಅಂತ ಅಂದ್ಬಿಟ್ಟಿರತ್ತಲ್ವಾ, ಅದನ್ನು ಇವರು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ನೋಡಿ. ಕಾಣಿಸ್ತಾ ಇದೆಯಾ? ತುಂಬ ಚೆನ್ನಾಗಿ ಬಂದಿದೆ ಇದಂತೂ. ಓಕೆ
ಇದು tie, wooden wooden tie.
okay, ಓ ಇದು ವುಡನ್ ಟೈಯಾ? Okay okay, <laughs> ತುಂಬ ಚೆನ್ನಾಗಿದೆ ಇದು. ವುಡ್ಡಲ್ಲಿ ಮಾಡಿರ್ತಕ್ಕಂಥ ಟೈ. ನಾವು ಬಟ್ಟೆದಲ್ಲಿ ಮತ್ತು ಸಿಲ್ಕ್ ಮೆಟೀರಿಯಲಲ್ಲೆಲ್ಲ ನೋಡಿರ್ತೀವಿ, ಇದು ನೋಡಿ ವುಡ್ಡಲ್ಲಿ ಮಾಡಿರ್ತಕ್ಕಂಥ ಟೈ, ತುಂಬ ಚೆನ್ನಾಗಿದೆ ಇದು. ಇವ್ರ ಹತ್ರ ಪ್ರಾಡಕ್ಟ್ಸ್ಗಳು ಇಲ್ಲಿ ಇಟ್ಕೊಂಡಿರೋದು ಕಡಿಮೆ. ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ಯಾವಾಗ ಕಸ್ಟಮರ್ ಮಾಡ್ಸೋಕ್ಕೆ ತೊಗೊಂಬರ್ತಾರೋ ಅದನ್ನು ಮಾಡಿಬಿಟ್ಟು ಇಮಿಡಿಯೇಟ್ ಅವರು ಡೆಲಿವರಿ ಮಾಡಿಬಿಡ್ತಾರೆ. ಹಾಗಾಗಿ ಅವ್ರ ಹತ್ರ ಇವಾಗ ಇಲ್ಲ.
Every day something new ಇರುತ್ತೆ.
ಅದೇ ಅದೇ ದಿನ ದಿನ ಹೊಸದು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮತ್ತು ಅದನ್ನು ಇಟ್ಕೊಳ್ಳೋಕ್ಕೂ ಆಗೋದಿಲ್ಲ ಅಷ್ಟೊಂದು ಪ್ರಾಡಕ್ಟ್ಸ್ಗಳನ್ನ. ಕೆಲವೊಂದು ನಾನು ನಿಮಗೆ ಫೋಟೋಸ್ ಹಾಕಿರ್ತೀನಿ, ದಯವಿಟ್ಟು ನೋಡಿ, ಅವ್ರನ್ನ ಸಂಪರ್ಕಿಸಿ. ನಿಮಗೇನಾದರೂ ಅವರಿಂದ ಒಂದು ಹೆಲ್ಪ್ ಆದರೆ ಒಳ್ಳೆಯದು. ಯಾಕಂದರೆ ಅವರು ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಮಾಡಿಬಿಟ್ಟು ಮಾಡಲಿಕ್ಕೆ ಅಂತಂದ್ಬಿಟ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳನ್ನ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿದೆ. ಹಾಗೆ ನಮ್ಮ ಯಾರು ವೀಕ್ಷಕರು ಯಾರಾದರೂ ಇಷ್ಟಪಟ್ಟು ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಅವರು ಒನ್ ಪೀಸ್ ಅಲ್ಲ ಸಾವಿರ ಪೀಸ್ ಮಾಡೋಕ್ಕೂ ರೆಡಿ ಇದ್ದಾರೆ ಅವರು. ಒಂದು ಪೀಸ್ ಆದರೆ ಒನ್ ಟು ಫೈವ್ ಡೇಸ್ ಅಥವಾ ಸಿಕ್ಸ್ ಡೇಸ್ ಒಳಗಡೆ ಕೊಡ್ತಾರೆ. ಇಲ್ಲ ಅಂತಂದರೆ ಜಾಸ್ತಿ ಬಲ್ಕಲ್ಲಿ ಆರ್ಡ್ರ್ ಇತ್ತು ಅಂತಂದರೆ ಫಿಫ್ಟೀನ್ ಡೇಸ್ ಒಳಗಡೆ ಅವ್ರು ಅದನ್ನು ಮಾಡ್ಕೊಡೋಕೆ ರೆಡಿ ಇದ್ದಾರೆ. ಯಾಕಂದರೆ ಈವೆಂಟ್ ಮ್ಯಾನೇಜ್ಮೆಂಟ್ಗಾಗಿರ್ಬೋದು ಅಥವಾ ಮದುವೆ ಸಮಾರಂಭಗಳಿಗೆ, ಬರ್ಡೇ ಪಾರ್ಟಿಗಳಿಗೆಲ್ಲ ನಾವು ರಿಟರ್ನ್ ಗಿಫ್ಟ್ ಕೊಡ್ತೀವಲ್ವ, ಇಂಥವ್ರನ್ನ ಸಂಪರ್ಕ ಮಾಡಿ ಡೈರೆಕ್ಟಾಗಿ ನೀವು ಹೊರಗಡೆ ಅಂಗಡಿನಲ್ಲಿ ಪರ್ಚೇಸ್ ಮಾಡೋದಕ್ಕಿಂತ ಇವ್ರ ಹತ್ರ ಯೂನಿಕ್ ಆಗಿರತಕ್ಕಂಥ ಒಂದು ಪೀಸಸ್ನ ನೀವು ಮಾಡಿ ಕೊಡ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಜಸ್ಟ್ ಟ್ರೈ ಮಾಡ್ಬೋದು ನೀವು. ಮಿಥುನ್, ಇಷ್ಟೊತ್ತು ನಿಮ್ಮದೆಲ್ಲ ಈ ಪ್ರಾಡಕ್ಟ್ಸ್ಗಳನ್ನ ತೋರಿಸಿದ್ರಿ ನಮಗೆ. ನಿಮ್ಮ ಲೈಫ್ ಜರ್ನಿನ ತುಂಬ ಇಷ್ಟಪಟ್ಟರು ಜನ, ಅದ್ರ ಜೊತೆಗೆ ನಿಮ್ಮ ಪ್ರಾಡಕ್ಟ್ಸ್ಗಳನ್ನೂ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
Thank you.
ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರು ಇದನ್ನು ಅದರಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ.
ಶೋರ್,
ಮತ್ತೊಂದು ದಿನ ಒಂದು ಹೊಸ ಒಂದು ಪ್ರಾಡಕ್ಟ್ ಬಂದಾಗ ಮತ್ತೆ ಬಂದು ನಾನು ನಿಮ್ಮನ್ನು ಕನ್ಸಲ್ಟ್ ಮಾಡ್ತೀನಿ. ಅವಾಗ ದಯವಿಟ್ಟು ನಮ್ಮ ವೀಕ್ಷಕರಿಗೆ ತೋರಿಸಿ, ಯೂನಿಕ್ ಆಗಿರೋ ಪೀಸಸ್ ಯಾವುದಾದ್ರು ಬಂತು ಅಂದರೆ.
ಖಂಡಿತ. ಓಕೆ, ರಾಮ ಮಂದಿರ ಇದೆ.
ಕಾಣಿಸ್ತಾ ಇದೆಯಾ? ಇದು ಕೂಡ ಅವರೇ ಮಾಡಿರ್ತಕ್ಕಂಥದ್ದು. ಇದು ಯೂನಿಕ್ ಪೀಸ್ ಕಾಣಿಸ್ತಾ ಇದೆಯಲ್ಲ ವೀಕ್ಷಕರೇ. ಇಷ್ಟೊತ್ತು ಮಿಥುನ್ ಅವ್ರ ಜೊತೆಲಿ ನಾವು ಅವರ ಪ್ರಾಡಕ್ಟ್ಸ್ಗಳ ಬಗ್ಗೆ ಮಾತಾಡಿದ್ದೀವಿ. ಮುಂದೆ ನೋಡೋಣ, ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಬಂದಾಗ ಮತ್ತೆ ನಿಮ್ಮ ಅವರನ್ನು ಭೇಟಿ ಮಾಡಿ ನಿಮಗೆ ಅವ್ರು ಮಾಡಿರ್ತಕ್ಕಂಥ ಪ್ರಾಡಕ್ಟ್ಸ್ಗಳ ಬಗ್ಗೆ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಮಿಥುನ್ ಅವರೇ, ಇಷ್ಟೊತ್ತು ಟೈಮ್ ಕೊಟ್ಟು ನಿಮ್ಮ ಪ್ರಾಡಕ್ಟ್ಸ್ ಎಲ್ಲ ತೋರಿಸಿದ್ರಿ, ತುಂಬ ಧನ್ಯವಾದ, ತುಂಬ thanks.
ತುಂಬ thanks, thank you.
ಇನ್ನೊಮ್ಮೆ ಅವಕಾಶ ಮಾಡಿಕೊಡಿ, ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳನ್ನ ನಾವು ತೋರಿಸೋಣ.
Sure,
ನೀವು ಯೂನಿಕ್ಕಾಗಿ ಮಾಡಿರ್ತಕ್ಕಂಥ ಪೀಸಸ್ನ ಇಟ್ಕೊಂಡು ಒಂದಿನ ನಾವು ಅದನ್ನು ವೀಡಿಯೋ ಮಾಡೋಣ, ಆಯಿತಾ?
ನಾನು ಓಕೆ, ನಾನು ಕಳಿಸ್ತೇನೆ.
ಓಕೆ, thank you. ನಮಸ್ಕಾರ.
Thank you very much.
ನಮಸ್ಕಾರ. ನಮಸ್ಕಾರ ವೀಕ್ಷಕರೇ.